ಎಂತು ವರ್ಣಿಪೆ ನಿನ್ನ ಎನ್ನ ಮನದರನ್ನ ಸಂತತ ಸಲಹೆನ್ನ ಗುರುರಾಜ ಮುನ್ನ. ಎಂತು ವರ್ಣಿಪೆ ನಿನ್ನ ಎನ್ನ ಮನದರನ್ನ ಸಂತತ ಸಲಹೆನ್ನ ಗುರುರಾಜ ಮುನ್ನ. ಬೃಂದಮರೇಂದ್ರನುತ ಮಂತ್ರ ಮಂದಿರ ನಿಲಯ ಪೊಂದಿ ಭಜಿಸುವೆನೋ ಭಕ್ತ ಜನ ಮಂದಾರ. ಬೃಂದಮರೇಂದ್ರನುತ ಮಂತ್ರ ಮಂದಿರ ನಿಲಯ ಪೊಂದಿ ಭಜಿಸುವೆನೋ ಭಕ್ತ ಜನ ಮಂದಾರ. ಎಂತು ವರ್ಣಿಪೆ ನಿನ್ನ ಎನ್ನ ಮನದರನ್ನ ಸಂತತ ಸಲಹೆನ್ನ ಗುರುರಾಜ ಮುನ್ನ. ಅಂದು ರಕ್ಕಸ ರಾಜನುದರದಲ್ಲಿ ಜನಿಸೀನಿ ಸುಂದರ ಪ್ರಹ್ಲಾದನೆಂದು ಖ್ಯಾತಿಯನು ಪೊಂದಿ. ಅಂದು ರಕ್ಕಸ ರಾಜನುದರದಲ್ಲಿ ಜನಿಸೀನಿ ಸುಂದರ ಪ್ರಹ್ಲಾದ ನೆಂದು ಖ್ಯಾತಿಯನು ಪೊಂದಿ. ತಂದೆ ಹಿರಣ್ಯಕನು ಆ ತಂದೆ ಹಿರಣ್ಯಕನು ಹರಿಯನು ತೋರೆನಲು ವಂದಿಸಿ ಕಂಬವ ನರಹರಿಯನು ತೋರ್ದೆ. ತಂದೆ ಹಿರಣ್ಯಕನು ಹರಿಯನು ತೋರೆನಲು ವಂದಿಸಿ ಕಂಬವ ನರಹರಿಯನು ತೋರ್ದೆ. ಎಂತು ವರ್ಣಿಪೆ ನಿನ್ನ ಎನ್ನ ಮನದರನ್ನ ಸಂತತ ಸಲಹೆನ್ನ ಗುರುರಾಜ ಮುನ್ನ. ಜಲನಯನ ವ್ಯಾಸ ಮುನಿ ಯಾಗವತರಿಸಿ ಛಲವಾದಿಗಳ ತರ್ಕ ತಾಂಡವದಿ ಜಯಿಸಿದಿ. ಜಲನಯನ ವ್ಯಾಸ ಮುನಿ ಯಾಗವತರಿಸಿ ಛಲವಾದಿಗಳ ತರ್ಕ ತಾಂಡವದಿ ಜಯಿಸಿದಿ. ರೋಗ ದಾರಿದ್ರಾದಿ ಆ ರೋಗ ದಾರಿದ್ರಾದಿ ಬಾಧೆಯಿಂಬಾವದೊಳಗೆ ನಿಗಲಾರದ ದುಃಖದಿಂ ಜನರು ನರಳುತ್ತೀರೆ. ರೋಗ ದಾರಿದ್ರಾದಿ ಬಾಧೆಯಿಂಬಾವದೊಳಗೆ ನಿಗಲಾರದ ದುಃಖದಿಂ ಜನರು ನರಳುತ್ತೀರೆ. ಎಂತು ವರ್ಣಿಪೆ ನಿನ್ನ ಎನ್ನ ಮನದರನ್ನ ಸಂತತ ಸಲಹೆನ್ನ ಗುರುರಾಜ ಮುನ್ನ. ರಾಘವೇಂದ್ರನೇ ನೀ ಹರಿಯವರದಿಂಪುಟ ಮಂಗಳ ಪ್ರದನಾದೆ ಇಳೆಯೊಳಗೆ ಯತಿರಾಜ. ರಾಘವೇಂದ್ರನೇ ನೀ ಹರಿಯವರದಿಂಪುಟ ಮಂಗಳ ಪ್ರದನಾದೆ ಇಳೆಯೊಳಗೆ ಯತಿರಾಜ. ಪರವಾದಿಗಳ ಗೆದ್ದ ಆ ಪರವಾದಿಗಳ ಗೆದ್ದ ಪೂರ್ವಾದಿ ಮಠದೊಳಗೆ ಸಿರಿಮೂಲ ರಾಮನ ಸೇವೆಯನು ಕೈಗೊಂಡು. ಪರವಾದಿಗಳ ಗೆದ್ದ ಪೂರ್ವಾದಿ ಮಠದೊಳಗೆ ಸಿರಿಮೂಲ ರಾಮನ ಸೇವೆಯನು ಕೈಗೊಂಡು. ನೆರೆ ನಂಬಿ ಭಜಿಸಿದ ರಾಪ್ಸೀತವ ಕೊಡುತ್ತ ಸುರತರುವಂದದಲ್ಲಿ ಮೆರವೆ ಕಮಲೇಶ ದಾಸನೆ. ನೆರೆ ನಂಬಿ ಭಜಿಸಿದ ರಾಬೀಪ್ಸಿತವ ಕೊಡುತ್ತ ಸುರತರುವಂದದಲ್ಲಿ ಮೆರೆವೆ ಕಮಲೇಶ ದಾಸನೆ. ನೆರೆ ನಂಬಿ ಭಜಿಸಿದ ರಾಬೀಪ್ಸಿತವ ಕೊಡುತ್ತ ಸುರತರುವಂದದಲ್ಲಿ ಮೆರೆವೆ ಕಮಲೇಶ ದಾಸನೆ. ಎಂತು ವರ್ಣಿಪೆ ನಿನ್ನ ಎನ್ನ ಮನದರನ್ನ ಸಂತತ ಸಲಹೆನ್ನ ಗುರುರಾಜ ಮುನ್ನ. ಬೃಂದ ಮರೇಂದ್ರನುತ ಮಂತ್ರ ಮಂದಿರ ನಿಲಯ ಪೊಂದಿ ಭಜಿಸುವೇನೋ ಭಕ್ತ ಜನ ಮಂದಾರ. ಎಂತು ವರ್ಣಿಪೆ ನಿನ್ನ ಎನ್ನ ಮನದರನ್ನ ಸಂತತ ಸಲಹೆನ್ನ ಗುರುರಾಜ ಮುನ್ನ.